ನಮ್ಮ ಜೀವನದಲ್ಲಿ ಕೆಲವೊಂದು ಕ್ಷಣ, ಇವೆಂಟ್ಸ್ ಎಷ್ಟು ಇಂಪಾರ್ಟೆಂಟ್, ಎಷ್ಟು ಸುಂದರವಾಗಿರ್ತವೆ ಅಂದರೆ ಅವನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅಂಥ ಒಂದು ಕ್ಷಣನ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ನಮಸ್ಕಾರ, ಶ್ರಾವಣಿ ಅಡುಗೆ ಮನೆಗೆ ಸ್ವಾಗತ. ನಾನು ರಶ್ಮಿ. ಆಲ್ಮೋಸ್ಟ್ ಎಲ್ಲ ಕ್ರಿಯೇಟರ್ಸ್ ಕನಸಿರತ್ತೆ ನಾವು ಯೂಟ್ಯೂಬ್ ಇವೆಂಟ್ನ ಅಟೆಂಡ್ ಮಾಡಬೇಕು ಅಂತ. ನನ್ನ ಕನಸು ಸಹ ಇತ್ತು. ಈ ನನ್ನ ಕನಸು ನೀವು ನೆನಸು ಮಾಡಿಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬ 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 ಧನ್ಯವಾದ. ನಿಮ್ಮೆಲ್ಲರ ಪ್ರೀತಿಯಿಂದನೇ ಇದು ಸಾಧ್ಯ ಆಗಿದ್ದು. ಸೊ ಅಲ್ಲಿ ಹೋಗಬೇಕಾದ್ರೆ ಕೆಲವೊಂದು ವಿಡಿಯೋಸ್ ಮಾಡಿದ್ದೆ, ಫೋಟೋಸ್ನ ಕ್ಲಿಕ್ ಮಾಡಿದ್ದೆ. ಆ ಎಲ್ಲ ವಿಡಿಯೋಸ್ ಮತ್ತು ಫೋಟೋಸ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ಸಣ್ಣ ವಿಲಾಗ್ ಅಂತಲೇ ಹೇಳ್ಬೋದು. ನಾನು ಲಾಸ್ಟ್ ಟೈಮ್ ಲೈವ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಕ್ರಿಯೇಟರ್ ಕಲೆಕ್ಟಿವ್ ಮೀಟಪ್ ಇದೆ ಅಂತ. ಈ ಇವೆಂಟ್ ಹೇಗಿತ್ತು, ಯಾರ್ಯಾರು ಬಂದಿದ್ರು ಅಂತ ನೋಡೋಣ ಬನ್ನಿ. ಈ ಇವೆಂಟ್ ಬೆಂಗಳೂರು ಗೂಗಲ್ ಆಫೀಸ್ನಲ್ಲಿ 1ನೇ ತಾರೀಕು ಅಂದರೆ ರವಿವಾರ ಇತ್ತು. ಸೊ ನಾವು ಮುಂಚೆನೇ ಧಾರವಾಡ ಬಿಟ್ಟಿದ್ವಿ. 29ನೇ ತಾರೀಕು ಅಂದರೆ ಗುರುವಾರ ನಾವು ಧಾರವಾಡ ಬಿಟ್ಟಿದ್ವಿ. ಶುಕ್ರವಾರ ಅಲ್ಲೇ ಮುಟ್ಟಿದ ತಕ್ಷಣ ಮುಂಚೆ ನಾವು ಈ ಆಫೀಸ್ ಎಲ್ಲಿದೆ ಅಂತ ನೋಡಿಕೊಂಡು ನಂತರ ಅದರ ಹತ್ರನೇ ಇರುವಂಥ ಒಂದು ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ವಿ. ಬೆಳಿಗ್ಗೆ ಫ್ರೆಶ್ ಇನಫ್ ಆದ ನಂತರ ಶ್ರಾವಣಿ ಬರ್ತ್ಡೇ ಇತ್ತು. ಸೊ ಬೆಂಗಳೂರಲ್ಲೇ ಶ್ರಾವಣಿ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಬೆಂಗಳೂರಲ್ಲಿ ಎಲ್ಲಿ ಅಡ್ಡಾಡಿದ್ರು ನಾವು ಮೆಟ್ರೋದಲ್ಲೇ ಅಡ್ಡಾಡಿದ್ವಿ. ಬೆಂಗಳೂರು ಮೆಟ್ರೋದಲ್ಲಿ ಕುಂತು ಬಿಲ್ಡಿಂಗ್ಸ್ನ ನೋಡೋದು ಒಂಥರ ಮಜಾ ಅನಿಸುತ್ತೆ. ಸೊ ಬೆಂಗಳೂರು ಮೆಟ್ರೋ ನನಗಂತೂ ತುಂಬ ಇಷ್ಟ ಆಯಿತು. ಎರಡನೇ ಸತಿ ಮೆಟ್ರೋದಲ್ಲಿ ಹತ್ತಿದ್ದೆ, ಆದರೂ ಸಹ ಇದರಲ್ಲಿ ಫಸ್ಟ್ ಟೈಮ್ ಹತ್ತಾ ಇದ್ದೀನಿ ಅಂತ ಫೀಲ್ ಬರ್ತಾ ಇತ್ತು. ನಮ್ಮ ಧಾರವಾಡದವರೇ ಆಗಿರುವಂಥ ಉತ್ತರ ಕರ್ನಾಟಕ ರೆಸಿಪೀಸ್ ತ್ರಿವೇಣಿ ಅವ್ರ ಮನೆಯಲ್ಲಿ ನಾವು ನಮ್ಮ ಶ್ರಾವಣಿ ಬರ್ತ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಇದ್ರ ಶಾರ್ಟ್ ವಿಡಿಯೋ ನಮ್ಮ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಅಪ್ಲೋಡ್ ಇದೆ, ನೀವು ನೋಡಬಹುದು. ಅವ್ರ ಮನೆಯಿಂದ ಬಂದು ಸಾಯಂಕಾಲ ರೂಮ್ ಹತ್ರನೇ ಒಂದು ದೊಡ್ಡ ಮಾಲ್ ಇತ್ತು, ಅಲ್ಲಿ ಹೋಗಿದ್ವಿ. ಶ್ರಾವಣಿ ಸಮರ್ಥ ಅವ್ರಿಗೆ ಬೇಕಾಗಿರುವಂಥ ಗೇಮ್ಸ್ ಆಡಿದರು. ನಾನು ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ದೆ. ರಾತ್ರಿ ಲೈಟಾಗಿ ಊಟ ಮಾಡಿ ಬೆಳಿಗ್ಗೆ ಬೇಗ ಎದ್ದು ಇವೆಂಟ್ನ ಅಟೆಂಡ್ ಮಾಡಬೇಕಿತ್ತು. ಸೊ ಬೇಗ ಬೇಗ ರೆಡಿಯಾಗಿ 9 ಗಂಟೆಗೆ ಅಂದರೆ ನಾವು ಅಲ್ಲಿ ಇದ್ವಿ. ಎಲ್ಲರಿಗೂ ಹೋದ ತಕ್ಷಣ ನೋಡ್ರಿ, ಈ ಥರದ ಬ್ಯಾಂಡ್ ಮತ್ತು ಬ್ಯಾಚ್ ಕೊಟ್ಟಿದ್ರು. ಇವೆಂಟ್ ಸ್ಟಾರ್ಟ್ ಆಗೋದು 10 ಗಂಟೆಗೆ, ಆದರೆ ನಮಗೆ ಬೇಗನೆ ಬರ್ರಿ ಅಂತ ಹೇಳಿದರು. ಸೊ ನಾಷ್ಟಾನೂ ರೆಡಿ ಇಟ್ಟಿದ್ರು, ನಾಷ್ಟ ಮಾಡಿದ್ವಿ. ನಾಷ್ಟ ತುಂಬ ರುಚಿಯಾಗಿತ್ತು. ಇವೆಂಟ್ನಲ್ಲಿ ಹ್ಯಾಂಡಲ್ ಹಂಟ್ ಅಂತ ಒಂದು ಪಝಲ್ ಇಟ್ಟಿದ್ರು. ಇದರಲ್ಲಿ ನಮ್ಮ ಚಾನಲ್ ಹೆಸರಿರುತ್ತೆ. ಇದನ್ನು ನಾವು ಹುಡುಕಿ ಮಾರ್ಕ್ ಮಾಡಬೇಕಿತ್ತು. ಸೊ ನಾವು ಹುಡುಕಿದ್ವಿ, ನಮ್ಮ ಚಾನಲ್ ಸಹ ಇಲ್ಲಿ ಇತ್ತು, ಶ್ರಾವಣಿ ಅಡುಗೆ ಮನೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಪಝಲ್ ಸಾಲ್ವ್ ಮಾಡಿದ ನಂತರ ಇವೆಂಟ್ ಶುರು ಆಯಿತು.
Creator Collective event in Bangalore.
ಈ event Tech in Kannada channel Sandeep sir ಮತ್ತು ಇನ್ನೊಬ್ಬರು ಹಿಂದಿ creator host ಮಾಡ್ತಾಯಿದ್ರು.
So I hope all of you have a great day today, great session today. Lots of fun activities. Welcome, Tech in Kannada, Sandeep. Hi, Sandeep.
Bangalore Creative Collective is one of unique event because I'm pretty sure all the language creators will be here.
ಈವೆಂಟ್ನಲ್ಲಿ Rekha madam, Lucky Likesh sir ಮತ್ತು ಇನ್ನೂ ಬಹಳಷ್ಟು ಕ್ರಿಯೇಟರ್ಸ್ ಬಂದಿದ್ದರು. ಎಲ್ಲರಿಗೂ ಭೇಟಿಯಾಗಿ ಅವ್ರ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. ಇಲ್ಲಿ ಲಕ್ಕಿ ಸರ್ ವಿಲಾಗ್ ಮಾಡ್ತಾ ಇದ್ರು.
ಮೇಡಮ್ ಫುಲ್ಲು ಅಡುಗೆ ಚಾನಲ್ ವೀಡಿಯೋಸ್ ಮಾಡ್ತಾರೆ.
ನಮಸ್ತೆ, ನನ್ನ ಹೆಸರು ರಶ್ಮಿ ಚೊಂಚ್ಗುಡ್ಡ ಅಂತ. ನಂದು ಅಡುಗೆ ಚಾನಲ್ ಇದೆ, ಶ್ರಾವಣಿ ಅಡುಗೆ ಮನೆ ಅಂತ. ಪ್ಲೀಸ್ do subscribe ಮತ್ತೆ ಸರ್ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ.
Thank you.
ಮಧ್ಯಾಹ್ನ ಇವೆಂಟ್ ಮುಗಿದ ನಂತರ ಊಟ ಇತ್ತು, ಊಟ ಮಾಡಿದ್ವಿ. ನಂತರ ಯೂಟ್ಯೂಬ್ ಕಡೆಯಿಂದ ಕೆಲವೊಂದು ಗಿಫ್ಟ್ಸ್ ಕೊಟ್ಟರು, ಅವನ್ನ ರಿಸೀವ್ ಮಾಡಿ ಫಟಾಫಟ್ ರೂಮಿಗೆ ಹೋಗಿ ಲಗೇಜ್ ತಗೊಂಡು ಮೆಟ್ರೋ ಹತ್ತಿ ಮೆಜೆಸ್ಟಿಕ್ ಬಂದು ಬಸ್ನಿಂದ ಧಾರವಾಡಗೆ ಬಂದ್ವಿ. ಇದೆಲ್ಲ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ಸಾಧ್ಯ ಆಗಿದ್ದು. ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ರಿ. ಭೇಟಿಯಾಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.